ಆಗಿದ್ದೀನಿ ನಾನು ಎಂ ಎಲ್ ಎ ಮಿನಿಸ್ಟರ್ಗಿಂತ ಮುಂದೆ ಎಂ ಎಲ್ ಎ ಚೆನ್ನಾಗಿದೆ ಅಂತ ಅವ್ರ ಭಾವನೆ ಅಲ್ಲ. ಕರ್ನಾಟಕ ರಾಜ್ಯದ ಎಲ್ಲಾ ಮೂಲೆ ಮೂಲೆಯಿಂದ ಅವರು ನಿರೀಕ್ಷೆ ಪಡ್ತಾ ಇರೋದು ಅವ್ರ ಟೋಕನ್ ನಂಬರ್ ಹದಿನಾರು ಟೋಕನ್ ನಂಬರ್ ಹನ್ನೊಂದು. ಸ್ವಲ್ಪ ಚಾರ್ ಆದ್ಮಿ ಅವ್ರಿ ಚಾರ್ ಆದ್ಮಿ ಖಾಲಿ ದಿಲ್ಶಾದ್.
ಇವತ್ತು ನಮ್ಮ ಪವರ್ಫುಲ್ ಲೀಡ್ರು ಬೈರತಿ ಸುರೇಶ್ ಅಣ್ಣವರ ಹುಟ್ಟುಹಬ್ಬ. ಬೈರತಿ ಸುರೇಶ್ ಅಣ್ಣವರು ತುಂಬಾ ಜನ ಯುವಕರನ್ನ ಬೆಳೆಸಿದ್ದಾರೆ. ಇವತ್ತು ಅವರಿಂದ ನಾವೆಲ್ಲ ಕಾರ್ಪೊರೇಟರ್ಗಳಾಗಿದ್ದೀರಿ. ಮುಂದಿನ ದಿನಗಳಲ್ಲಿ ದೇವರು ಅವ್ರಿಗಿನ್ನ ಜನಗಳಿಗೆ ಒಳ್ಳೆ ಸೇವೆ ಮಾಡಲಿ ಅಂತ ಆಶೀರ್ವಾದ ಮಾಡಬೇಕು ದೇವರು. ಜನಗಳು ಅದೇ ಬೇಡ್ಕೊಂತಾರೆ, ಬೈರತಿ ಸುರೇಶ್ ಅಣ್ಣ ಅಂತ ಒಂದು ಲೀಡ್ರು ಪ್ರತಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇರಬೇಕು ಅಂತ. ದೇವರ ಆಶೀರ್ವಾದ ಮಾಡಲಿ. ಬೈರತಿ ಸುರೇಶ್ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಪ್ರತಿನಿತ್ಯ ನಾವು ಅವ್ರ ಹುಟ್ಟುಹಬ್ಬ ಆಚರಿಸ್ತಾ ಇರ್ತೀರಿ. ಇವತ್ತಿನ್ನೂ ಎಕ್ಸ್ಟ್ರಾ ಆರ್ಡಿನರಿಯಾಗಿ ಆಚರಿಸ್ತಾ ಇದೀರಿ ಅಷ್ಟೇ. ಈಗ ಈ ಸಾರಿ ಅವರು ಮಿನಿಸ್ಟರ್ ಆಗಿದ್ದಾರೆ, ಬರೋ ಸಾರಿಗೆ ಅವರು ಚೀಫ್ ಮಿನಿಸ್ಟರ್ ಆಗ್ಲಿ ಅಂತ ನಾವೆಲ್ಲ ಆಶಿಸ್ತಾ ಇದೀರಿ. ಅವ್ರು ಹೋಗ್ಬಿಟ್ರೆ ಆಶಿಸ್ತಾ ಇದೀರಿ. ಮತ್ತೆ ಈ ಸಾರಿ ಏನು ವಿಶೇಷ ಈ ದಿನ ಬರ್ತಡೇದು ಅಂದ್ರೆ ವಿಧವಾ ವೇ- ವಿಧವಾ ವೇತನ ಪೆನ್ಷನ್ ಇದ್ ಮಾಡ್ತಾ ಇದ್ದಾರೆ, ಮತ್ತೆ ಮಕ್ಕಳಿಗೆ ಪೆನ್ಷನ್ ಇಶ್ಯೂ ಮಾಡ್ತಾ ಇದ್ದಾರೆ. ಓದುವಂತ ಒಂದ್ ಎರಡೂವರೆ ಸಾವಿರ ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ನೋಡ್ದಂಗೆ ಕ್ಯಾಂಪ್ ನಡೀತಿದೆ. ಸಾವಿರಾರು ಜನ ಇವತ್ತು ಅವ್ರ ಹೆಸರಲ್ಲಿ ಊಟ ಮಾಡ್ತಾ ಇದ್ದಾರೆ ಬರ್ತಡೇ ವಿಶೇಷದಲ್ಲಿ. ಹೀಗೆ ಇನ್ನೂ ಹೆಚ್ಚು ಹೆಚ್ಚು ಸಮೃದ್ಧಿ ಆಗ್ಲಿ, ಅವರು ನಮ್ಮನ್ನು ನಮ್ಮ ಕ್ಷೇತ್ರದ ಜನನು ಸಮೃದ್ಧಿ ಆಗ್ಸ್ಲಿ ಅಂತೇಳಿ ಈ ಆಮೇಲೆ ಮೂರ್ ಸಾವಿರ ಗಿಡ ನೆಡುವಂತ ಕಾರ್ಯಕ್ರಮ ಮಾಡಿದ್ದಾರೆ. ಆ, ನೀವೇ ನೋಡ್ತಾ ಇದ್ದೀರಾ, ಎಲ್ಲ ಹೇಳಿದ್ನಲ್ಲಪ್ಪ, ಈಗ ಆರೋಗ್ಯ ಶಿಬಿರ, ಬ್ಲಡ್ ಕ್ಯಾಂಪು ಎಲ್ಲ ನಡೀತಾ ಇದೆ. ಹೆಚ್ಚು ಅಂದ್ರೆ ಈಗ ಇದು ಇಲ್ಲಿ ನೋಡ್ತಾ ಇದ್ರೆ ಒಂದು ಜಾತ್ರಾ ವಾತಾವರಣ ಇದೆ. ಬರ್ತಡೇ ಅನ್ನೋಕ್ಕಿನ್ನ ನಮ್ಮ ಮನೆಯಲ್ಲಿ ನಾವು ಒಂದು ಹಬ್ಬ ಮಾಡ್ತಾ ಇರೋ ಇದೀರಿ ಅನ್ನೋ ತರ ವಾತಾವರಣ ಇದೆ ಇವತ್ತು. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚು ದೇವರವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ, ಒಳ್ಳೇದ್ ಮಾಡ್ಲಿ, ಇನ್ನೂ ಹೆಚ್ಚು ಸ- ಆ, ಹುದ್ದೆಗಳಲ್ಲಿ ಬರ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ.